ಬಂದಾಕ್ಷಣವೇ ಇದು ಧರ್ಮಕ್ಷೇತ್ರ ಅಂತ ನಿನಗೆ ಗೊತ್ತಾಗಿದೆ.
ಹೌದು
ಧರ್ಮಕ್ಷೇತ್ರದಲ್ಲಿ ಮೊದಲು ಕೊಡುವುದು ಅಭಯದಾನ.
ಹೌದು.
ಭೀತನಾಗಬೇಡ ನೀನು.
ಹಾ
ಅಯ್ಯ,
ಓ
ಜ್ಞಾನದ ಲೋಕ, ಕರ್ಮಕಾಂಡಗಳ ಲೋಕ, ವೈದಿಕ ಲೋಕ, ವಸಿಷ್ಠಗೆ ಮಾರಿ ಹೋಯಿತ.
ಹಾ ಹಾ ಅವರು ಹಾಗೆ ತಿಳ್ಕೊಂಡ ಹಾಗೆ ಉಂಟು ಮಾತ್ರ.
ಏನು ಪೌರೋಹಿತರ ಪುರೋಹಿತರ ಬರಗಾಲ ಉಂಟು ಅಲ್ಲಿ ಈ ಸನಾತನ ಸಂಸ್ಕೃತಿಯಲ್ಲಿ, ಈ ನೆಲದಲ್ಲಿ.
ಎಷ್ಟು ಮಂದಿ.
ಕೇರಿ ಕೇರಿಗೆ ವೇದವಿದರಿದ್ದಾರೆ ಇಲ್ಲಿ.
ಹೌದು.
ಅನೇಕ ವೇದವಿದರ ಯೋಗ್ಯತೆ ತಿಳಿಯುವವರಿಲ್ಲ ಇಲ್ಲಿ.
ಹಾ ಹೌದು.
ಜ್ಞಾನ ನಿಧಿ ಹುಟ್ಟಿಕೊಂಡದ್ದು ಅರಣ್ಯದಲ್ಲಿ ಎನ್ನುವುದರಿಂದ ಆರಣ್ಯಕಗಳು.
ಹೌದಪ್ಪ.
ಹಾಗಾದರೆ ತಪಸ್ವಿಗಳು ಯಾವ ನಾಲ್ಕು ಮಾಳಿಗೆಯ ಕಟ್ಟಡದಲ್ಲಿ ಕೂತ್ಕೊಳ್ಳಿಲ್ಲ, ಗುಹೆಯಲ್ಲಿದ್ದಾರೆ ತಪಸ್ವಿಗಳು ನಮ್ಮಲ್ಲಿ.
ಹೌದು.
ರಾಜಬೀದಿಯಲ್ಲಿ, ಅರಮನೆಯಲ್ಲಿ ತಪಸ್ವಿಗಳನ್ನು ಹುಡುಕುತ್ತಾರೆ. ಅಲ್ಲಿರುವುದು ಭೋಗಿಗಳು, ಇಲ್ಲಿ ಇರುವುದು ಯೋಗಿಗಳು.
ಹೌದು.
ವಸಿಷ್ಠರಿಗೆ ಶ್ರೀಮಂತರ ಮನೆ ಪೌರೋಹಿತ್ಯ ಮಾಡಿ ಅವರಿಗೆ ಹೊಗೆ ತಿಂದು ಗೊತ್ತಿಲ್ಲ.
ಹೌದು. ಅಷ್ಟು ಮಾತ್ರ. ಸ್ವಲ್ಪ ಕಾಲ ರಾಜ್ಯಾಡಳಿತ ಮಾಡಿದ್ದೆ ಅವರಿಗೆ ನಮ್ಮ ಗುರುಗಳಿಗೆ.
ನಿಜವಾಗಿ ಒಬ್ಬನಿಗೆ ಸಿದ್ಧಿಯಾಗುವುದು ಅವ ನಿತ್ಯ ಯಜ್ಞದಲ್ಲಿ ಕೂತ್ಕೊಳ್ಬೇಕು.
ಹಾ ಹಾ ಹಾ
ಯಾರು ಎದೆಗೆ ಒದ್ದೆ ಬಟ್ಟೆ ಬಹಿರ್ವಾಸ ಹಾಕಿ ಕೂತ್ಕೊಳ್ತಾನೆ ಅವ ಯಜ್ಞಕ್ಕಾಗಲಿಕ್ಕಿಲ್ಲ.
ಹಾ ಹಾ
ಅವ ಸುಖದ ಸಾಮ್ರಾಜ್ಯವನ್ನು ಬಯಸ್ತಾನೆ. ಇಲ್ಲಿ ಅಲ್ಲಿ ಕೂತ್ಕೊಂಡಿದ್ಯಾ?
ಹಾ
ಅವ ಬ್ರಹ್ಮವಸ್ತ್ರ ಹಾಕಿ ಅಲ್ಲಿ ಬರುವಂತಹ ಯಜ್ಞದ ಹೊಗೆಯೋ ಯಜ್ಞದ ಹೌದಾ ತಪನವು ಗೊತ್ತಾಗದೇ ಮಂತ್ರ ಏರಿಸಬೇಕವ ತಾರಸ್ಥಾಯಿಯವರೆಗೆ.
ಹಾ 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 ಹೌದು.
ಅವ ನಿಜವಾಗಿ ಸಾಧಕ.
ಹೌದು.
ಎಷ್ಟು ಯಜ್ಞ ಮಾಡಿದ್ರು ವಸಿಷ್ಠರು?
ನೂರು ನೂರು.
ಅದಿಲ್ಲಿ ಹೌದಾ?
ಹೌದು. ಹಾ.
ಆ ನೂರು ಯಜ್ಞ ಮಾಡುವಾಗ ನಿನ್ನ ಹತ್ರ ಹೇಳಿದ್ರು ಬೇಡ, ಇದು ಒಂದರಲ್ಲಿ ನಿಲ್ಲಿಸುವ ಅಂತ.
ಏನಿಲ್ಲ, ಪ್ರತಿ ಸಲವೂ ನನಗೆ ಆಶೀರ್ವಾದ ಮಾಡಿದ್ದಾರೆ, ಕೊಟ್ಟದ್ದನ್ನು ತಗೊಂಡಿದ್ದಾರೆ.
ಇಷ್ಟಾರ್ಥ ಸಿದ್ಧಿಯಾಗಲಿ.
ಹೌದು.
ನೂರ ಒಂದನೆಯದು
ಅದಕ್ಕಾಗುವಾಗ ಮಾತ್ರ ಇವರದ್ದು ಪಿಳ್ಳೆ ನೆವ ಶುರುವಾದದ್ದು.
ವಸಿಷ್ಠರು ಅಲ್ಲಿಗೂ ಏನಾದರೂ ಸಂಬಂಧ ಉಂಟ, ಒಳ ಒಪ್ಪಂದ ಉಂಟ?
ಅವರು ಮೂರು ದಿನಕ್ಕೊಮ್ಮೆ ಅಂತ ಹೇಳುವ ಹಾಗೆ ಸ್ವರ್ಗಲೋಕಕ್ಕೆ ಹೋಗುವವರು ಅಲ್ಲ, ಮೂರು ದಿನಕ್ಕೊಮ್ಮೆ ಅಂತ ನಾವು ಹೇಳಿದ್ದು. ಆಗಾಗ ಹೋಗ್ತಾವರು.
ಕೆಲವೊಮ್ಮೆ ಸ
ಅವನು ಗುಟ್ಟಿನಲ್ಲಿ ರಾತ್ರಿ ಇವರ ಹತ್ರ ಕಂಡು ಮಾತಾಡ್ತಾನೋ ಅದು ಗೊತ್ತಿಲ್ಲ.
ಕೆಲವೊಮ್ಮೆ ಸಜ್ಜನರ ವಿದೇಶ ಯಾತ್ರೆಯನ್ನು ನಂಬಲಿಕ್ಕೆ ಬರುವುದಿಲ್ಲ.
ಹಾ ಹಾ ಹಾ
ಯಾಕಂದ್ರೆ ಈ ದೇಶದಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಬೇಕಾಗಿ.
ಹೌದು.
ಹಾಗಾದ ಕಾರಣ ಇಲ್ಲಿರುವ ವಸಿಷ್ಠರಿಗೂ ಇಲ್ಲಿ ನಿಂತ ಈ ಯೋಗಿಗೂ ಆ ಭೋಗಿಗೂ ಏನು ಹತ್ರ?
ಇಷ್ಟು ಮಂತ್ರಾಕ್ಷತೆ ಇಟ್ಕೊಂಡ್ರೆ ಆಯ್ತು, ಅವನಿಗೆ ಮಂತ್ರಾಕ್ಷತೆ ಹಾಕ್ಲಿಕ್ಕೆ ಗೊತ್ತು ಅಂತ ಹೇಳಿ ಅಷ್ಟೇ.
ಮಂತ್ರಾಕ್ಷತೆಯನ್ನು ದೊಡ್ಡದು ಮಾಡಲಿಕ್ಕೆ ಸುಲಭ ಉಂಟಲ್ಲ.
ಹೌದು.
ಹಾಗಾದ್ರೆ ಜ್ಞಾನಲೋಕ, ನಮ್ಮ ಸಾಧನೆಗಿರುವಂತಹ ಕರ್ಮಕಾಂಡಗಳು,
ಹಾ ಹಾ
ವೇದವಿಧಗಳು ಏನುಂಟು, ವೇದವೋ ಶಾಸ್ತ್ರವೋ ಶ್ರುತಿಯೋ ಉಪನಿಷತ್ತು, ಇದೊಂದು ದೊಡ್ಡ ಆಧ್ಯಾತ್ಮಿಕ ಲೋಕ.
ಹೌದು.
ಈ ಆಧ್ಯಾತ್ಮಿಕ ಲೋಕ ವಸಿಷ್ಠರ ಮನೆ ಅಂಗಳದಲ್ಲಿ ಒತ್ತೆ ಇಟ್ಟಿದ್ದಾರೆ ಬಾಕಿದವರು.
ಏನಿಲ್ಲ,
ನಾನು ಅದನ್ನು ಹೇಳಿದ್ದು, ಈ ಲೋಕ ವಸಿಷ್ಠರಿಗೆ ಮಾರಿ ಹೋಯಿತು, ಆಧ್ಯಾತ್ಮ ಲೋಕ ಮಾರಿ ಹೋಯಿತು.
ಇದು ನಾವು ಹೇಳಬಾರದು, ಅವರು ದೊಡ್ಡವರು. ಇದು ಅಳದ ಊರಿಗೆ ಉಳಿದವನೇ ಗೌಡ ಅಂದಾಗೆ.
ನನಗೂ ಒಂದು ಹೊಳತು ಒಂದು ಉಂಟು ನಮಗೆ ಲೆಕ್ಕಾಚಾರ ಆಗಲಿ.
ಹ?
ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾನು ವಿರೋಧದಿಂದ ವಸಿಷ್ಠರನ್ನು ಪ್ರೀತಿಸ್ತೇನೆ.
ಹಾ. ವಿರೋಧ ನಿಜವಾದ ಗೌರವ.
ಹೊರಟದ್ದೇ ಹಾಗೆ.
ಹಾ
ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋಬಲಂ ಬಲ.
ಹಾ
ಬ್ರಹ್ಮ ತೇಜಸ್ಸನ್ನು ನಾನು ಒಪ್ಪಿಕೊಂಡಿದ್ದೇನೆ ವಸಿಷ್ಠರನ್ನು.
ಹಾ
ಆದರೆ ವಸಿಷ್ಠರ ಈ ಪ್ರವೃತ್ತಿ ನನಗೆ ಹಿತ.
ಹಾ ಹಾ
ಸಾಧನೆಯಿಂದ ಸಾಧಿಸಿದರೆ ಸಬಳವನ್ನಾದರೂ ನುಂಗಬಹುದು ಅಂತ ಒಂದು ಮಾತಿಲ್ವಾ?
ಹಾ ಉಂಟು.
ತಿಲದಿಂದ ತೈಲ ಎಲ್ಲರೂ ತೆಗೀತಾರೆ ಸತ್ಯವಂತ, ಹೊಯ್ಗೆಯಿಂದ ಎಣ್ಣೆ ತೆಗಿಬೇಕು, ಹೌದಾ?
ಹೌದು. ಹಾ ಹಾ ಹೌದು.
ತೆಂಗಿನಕಾಯಿಯದ್ದು ಸಿಗ್ತದ ಒಳಗಿನ ತಿರುಳು ಕೊಬ್ಬರಿ, ಅದರಿಂದ ಎಲ್ಲರಿಗೂ ಬುದ್ಧಿ ಎಣ್ಣೆ ತೆಗಿಲಿಕ್ಕಾಗುದಿಲ್ಲ.
ಹಾ ಹಾ ಆಗ್ತದೆ.
ನಾನು ಗೆರಟೆಯಿಂದ ಎಣ್ಣೆ ತೆಗಿ ಅಂತ ಹೇಳುವ ಜನ.
ಹಾ ಹಾ
ಮುಚ್ಚಿಗೆ ಇದ್ದದ್ದರ ಮೇಲೆ ಕೈ ಆಡಿಸಿದ್ರೆ ಶಬ್ದ ಬರ್ತದೆ, ಮುಚ್ಚಿಗೆ ಇಲ್ಲದರ ಮೇಲೆ ಕೈ ಆಡಿಸಿ.
ಹೌದು. ಹಾ ಹಾ ಹೌದು.
ಆ ಕಾರಣದಿಂದ ನೀ ಹೆದರುವುದು ಬೇಡ, ನೀ ಹೆದರು ಬೇಡ.
ಹಾ ಹಾ ಹಾ
ನಿನ್ನ ಆಶೆ ಏನುಂಟು ಆ ಆಶೆಯನ್ನು ಸ್ವರ್ಗ ಕಾಮ ಅದನ್ನು ಮಾಡಲಿಕ್ಕೆ ನಾ ಜನ.
ಹಾ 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 ಅಬ್ಬ ಅಬ್ಬ ಇನ್ನು ಸ್ವರ್ಗಕ್ಕೆ ಮೂರೆಗೆ
ಯಾರ್ಯಾರ ಹತ್ರ ಮಾಡಿಸುವುದಲ್ಲ,
ಮತ್ತೆ
ನಾನೇ ಗುರುವೆನ್ನಿಸಿ
ಗುರುವೆನಿಸಿ ನಿನ್ನಿಂದ
ನಿನ್ನ ಈ ಪ್ರಕೃತಿಗೆ ಮಡಿವಂತರು ಪೌರೋಹಿತ್ಯ ಮಾಡುತ್ತಾರೆ ಅಂತ ನಾನು ನನ್ನ ಮನಸ್ಸು ಒಪ್ಪುವುದಿಲ್ಲ.
ಎಲ್ಲರೂ ಬೆಳ್ಳಗಿನ ಬಣ್ಣವನ್ನೇ ಬಯಸ್ತಾರೆ.
ಹೌದು.
ಹಾಗೆಂತ ಹಸು ಕಪ್ಪಿದಾಗಬೇಕು, ಕಪಿಲಾಗಬೇಕು.
ಹಾ ಹಾ ಹೌದು.
ಅದರ ಹಾಲಿಗಿದ್ದ ರುಚಿ ಬೇರೆದಕ್ಕಿಲ್ಲ.
ಹಾ ಹೌದಪ್ಪ.
ಒಂದು ಮಾತುಂಟು, ಕೊಟ್ಟಿಗೆಯಲ್ಲಿ ಹೆಣ್ಣು ಹುಟ್ಟಬೇಕು, ಮನೆಯಲ್ಲಿ ಗಂಡು ಹುಟ್ಟಬೇಕು ಅಂತ.
ಹಾ ಹಾ ಹೌದು
ಹಾಗಾದ್ರೆ ಪ್ರೀತಿ ಉಂಟು, ಕೊಟ್ಟಿಗೆಯಲ್ಲಿ ಹೆಣ್ಣು ಹುಟ್ಟಬೇಕು.
ಹೌದು.
ನಾವು ಹಾಗಲ್ಲ.
ಹಾ
ನಾನೇ ಆಚಾರ್ಯನಾಗಿ ನಿನಗೆ ಗುರು ಎಂದೆನಿಸಿ.
ಕಪ್ಪು ದನದ ಹಾಲಾದ್ರೆ
ಸನ್ಯಾಸಿಗಳು ಬಯಸುವುದು ಕಪ್ಪುದನದ ಹಾಲೆ.
ಹಾ
ನಿನ್ನಿಂದ ಅಮಲಾಧ್ವರವನ್ನು ಅಮಲಾಧ್ವರವನ್ನು ನಿನ್ನಿಂದ ನಾ ಮಾಡಿಸುವುದು.
ಹಾ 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 ಹೌದು.
ನೀನೇ ಅದರಲ್ಲಿ ಸಂಶಯ.
ಯಜಮಾನ ಅಂತ ಅಷ್ಟೇ ಅಂತ ಹೆಸರಿಗೆ ಉಂಟು ಯಜಮಾನ.
ಅಯ್ಯ,
ಹಾ
ಯಜ್ಞ ಅಲ್ಲದೆ ಬೇರೆ ದಾರಿ ನಾ ಕಾಣುವುದಿಲ್ಲ.
ಹಾ
ದೇವತೆಗಳನ್ನು ಸಂತೃಪ್ತಿ ಪಡಿಸಲೇಬೇಕು, ಅದು ಕರ್ತವ್ಯ ನಮಗೆ.
ಹೌದು ಹೌದು ಹೌದು.
ಹಿರಿಯರು ಯಾವ ಉಪಕ್ರಮವನ್ನು, ಶಾಸನವನ್ನು, ಸಂವಿಧಾನವನ್ನು ಮಾಡಿದ್ದಾರೆ ಕರ್ಮಾಂಗಗಳಲ್ಲಿ, ಆ ಸಂವಿಧಾನವನ್ನು ಮೀರಿ ನಾವು ಸಾಗಬಾರದು.
ಹಾ
ಈಗೀಗ ಸಂವಿಧಾನವನ್ನು ಬಹಳ ಸಲ ಮೀರಿದವರೇ ಸಂವಿಧಾನವನ್ನು ರಕ್ಷಿಸಿ ಅಂತ ಹೇಳುದು. ಯಾಕೆಂದ್ರೆ ನಮಗೆ ರಕ್ಷಿಸಲಿಕ್ಕೆ ಆಗ್ಲಿಲ್ಲ, ನಾವದನ್ನು ಬೇಕಾದಾಗ ತಿದ್ದುಪಡಿ ಮಾಡಿದ್ದೇವೆ, ನೀವಾದರೂ ರಕ್ಷಿಸಿ ಅಂತ.
ಹೌದಾ? ಅವರ ವಿಧಾನ ವಿಧಾನ
ಹೌದೌದು, ನಾವು ಮನೆಯವರಿಗೆ, ಜನ್ಮ ಕೊಟ್ಟ ತಾಯಿಗೆ ಬೇಕಾಗಿ, ಅಜ್ಜಯರಿಗೆ ಬೇಕಾಗಿ, ಮೊಮ್ಮಗನಿಗೆ ಬೇಕಾಗಿ ತಿದ್ದುಪಡಿ ಮಾಡಿ ಆಗಿದೆ.
ಹಾ
ನಮ್ಮಿಂದ ಆಗುದಿಲ್ಲ, ನಾವಿದ್ದು ಇದನ್ನು ಉರಿಸ್ತೇವೆ.
ಹಾ ಹಾ
ಹಾಗಾದ್ರೆ ದಯವಿಟ್ಟು ನೀವು ರಕ್ಷಿಸಿ ಅಂತ ವಿರೋಧ ಪಕ್ಷದಲ್ಲಿ ಕೂತೇಳು, ಇವರಿಂದ ಆಗ್ಲಿ,
ಹಾ ಹಾ
ನಾ ಮಾಡಿಸ್ತೇನೆ, ನೀನು ಚಿಂತೆ ಮಾಡಬೇಡ. ಯಜ್ಞೋ ವೈ ಶ್ರೇಷ್ಠತಮಂ ಕರ್ಮ, ಯಜ್ಞೋ ವೈ ವಿಷ್ಣು, ಯಜ್ಞೋ ವೈ ನಾರಾಯಣ, ಪರಮ ಪ್ರಮಾಣ ಅವನೇ ಅಲ್ವೋ.
ಹಾ ಹೌದು ಹೌದು.
ಆ ಕಾರಣದಿಂದ ಬರೇ ಯಜ್ಞ ಮಾಡಿ ಅದರಿಂದ ಬರುವಂತಹ ಪುಣ್ಯದ ಫಲದ ಅನುಭವ ನಿನಗೆ ಬರ್ತದೆ ಅಂತ ನಾ ಹೇಳೋದಲ್ಲ.
ಹಾ ಹಾ
ಈ ಶರೀರವು ಸಹಿತ
ಈ ಶರೀರವು ಸಹಿತ
ಶರೀರವನ್ನು ಸಂಸ್ಕರಿಸಿ, ಶರೀರವನ್ನು ಪುಣ್ಯತಮಗೊಳಿಸಿ, ಈ ಶಾಪವೆಂಬಂತಹ ಕಳೆಯನ್ನು ಕಳೆದು ನಿನ್ನನ್ನು ಪುಣ್ಯಾತ್ಮನನ್ನಾಗಿಸಿ ನೀನು ಸಶರೀರವಾಗಿ ಸ್ವರ್ಗ ನಿನ್ನನ್ನು ಸ್ವರ್ಗಸ್ಥನನ್ನಾಗಿಸುವುದಕ್ಕೆ ನನ್ನ ಸರ್ವಸ್ವವನ್ನು ತ್ಯಾಗ ಮಾಡ್ತೇನೆ.
ಹಾ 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 ಹಾ. ಸ್ವಾಮಿ, ಜಗತ್ತಿಗೆ ಒಂದು ಪಾಠ, ಬಣ್ಣ ಅಲ್ಲ ಮುಖ್ಯ, ಒಳಗೆ ಮುಖ್ಯ ಅಂತ.
ನಾನು ಯಾವಾಗಲೂ ಪ್ರವಾಹದ ವಿರುದ್ಧ ಈಜಬೇಕು ಹೇಳುವುದು.
ಹೌದು.
ಎಲ್ಲರೂ ಮಾಡಿದ ದಾರಿಯಲ್ಲಿ ನಾ ಹೋಗುವುದಲ್ಲ, ನಾನೇ ಒಂದು ಮಾರ್ಗವನ್ನು ಮಾಡಬೇಕು, ಅದರಲ್ಲಿ ಬಾಕಿದ್ದವರು ಬರಬೇಕು.
ಹಾ. ಹಾ. ಅವರು ನಡೆದದ್ದೇ ದಾರಿ ಆಗಬೇಕು.
ನನ್ನದು ಗಜಗಮನ, ಉಳಿದವರು ಅಜಗಳು ಬರಬೇಕಾದ ದಾರಿಯಲ್ಲಿ.
ಹಾ. ಹೌದು.
ಹರನ ಕೃಪೆ, ಅಜನ ಉಲುಮೆ, ದೇವಾದಿ ದೇವತೆಗಳನ್ನು ಯಜ್ಞಮುಖದಲ್ಲಿ ನಾವು ಹವಿಸನ್ನಿಟ್ಟು ಸಂತೃಪ್ತಿಪಡಿಸುವುದು.
ಹಾ. ಹಾ. ಹಾ.
ಇದನ್ನು ಮಾಡೋಣ ನಾವು.
ಹಾ.
ಸುಮ್ಮನೆ ನಾವು ಬೊಬ್ಬೆ ಹಾಕಿ ಕಣ್ಣು ಕೆಂಪು ಮಾಡಿದಾಗ ದೇವತೆಗಳು ಕೊಡಬೇಕು ಅಂತ ನಾವು ಹೇಳುವುದಿಲ್ಲ.
ಹಾ.
ಕರ್ಮಾಂಗಗಳು ಲೋಪವಾಗದಂತೆ, ನ್ಯೂನವಾಗದಂತೆ ಇದನ್ನೆಲ್ಲ ಮಾಡಿಸಿ ಸತ್ಯವ್ರತ, ನನ್ನ ಅಂತರಂಗವೂ ಹೇಳುತ್ತದೆ, ಯಾಕೆ ನನಗೆ ಯಾಕೆ ಅಲ್ಲಿವರೆಗೆ ತಲುಪಲಿಕ್ಕಾಗುವುದಿಲ್ಲ, ಅಲ್ಲಿವರೆಗೆ ತಲುಪಲಿಕ್ಕಾಗುವುದಿಲ್ಲ.
ಹಾ. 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 ಹಾ.
ನಾನು ತೊರೆದು ಹೋದ ಸಂಸಾರವನ್ನು ನೀನು ಉಳಿಸಿದ್ದಿ.
ಹೌದು ಹೌದು.
ಹಾಗಾದ್ರೆ ನನ್ನ ಜ್ಞಾತವೋ ಅಲ್ಲ ಅಜ್ಞಾತವಾದಂಥ ಒಂದು ಋಣ ಈ ದೇಹ ಧರ್ಮಕ್ಕುಂಟಲ್ಲ.
ಹಾ. ಹೌದು.
ಆ ಋಣವನ್ನಿಟ್ಟುಕೊಂಡು ಹೋದರೆ ನನಗೂ ಅಲ್ಲಿಗೆ ತಲುಪಲಿಕ್ಕೆ ಬರುವುದಿಲ್ಲ.
ಹಾ. ಹಾ.
ಅದಕ್ಕಾಗಿ ಆ ಋಣದ ಮುಕ್ತಿಯೂ ಹೌದು.
ಹಾ.
ಒಂದು ಸಾವಿರ ವರ್ಷದ ತಪಸ್ಸಿಗೆ ಬ್ರಹ್ಮದೇವರು ರಾಜಋಷಿ ಅಂತ ನನ್ನನ್ನು ಹೇಳಿಸಿದರು.
ಹಾ.
ನನಗೂ ಒಂದಷ್ಟು ಮಂತ್ರ ಸಿದ್ಧಿಗಳಾಗಿವೆ.
ಹಾ.
ಪ್ರಯೋಗಶೀಲತೆಯಿಂದಲೋ ನಮಗೆ ಸಿದ್ಧಿಯಾಗಿದೆ ಅಂತ ಗೊತ್ತಾಗೋದು.
ಹೌದು.
ಅದಕ್ಕಾಗಿ ನನ್ನ ಸಿದ್ಧಿಯ ಫಲ ಎಷ್ಟು, ಅದರ ಅನುಭವ ಏನು, ಸಾಧನೆ ಎಷ್ಟು, ಇದಕ್ಕೆ ಪ್ರಯೋಗಶೀಲನಾಗಿ ನಿನ್ನನ್ನು ನಾನು ಉಪಾಧಿಯನ್ನಾಗಿ ಅದರಲ್ಲಿ ಬಳಸ್ತೇನೆ
ಹಾ. ಹಾ. ಹಾ.
ಬಳಸ್ತೇನೆ.
ಹಾ.
ಹಾಗೆ ನಾನು ಬಳಸಿ ಯಶಸ್ವಿಯಾದೆ.
ಹಾ.
ನಾನು ವಿರೋಧದಿಂದ ವಸಿಷ್ಠರನ್ನು ಪ್ರೀತಿಸುತ್ತೇನೆ ಅಂತ ಹೇಳಿಲ್ವಾ? ಆ ವಿರೋಧ ಹೋಗಬೇಕು, ಪ್ರೀತಿ ಉಳಿಬೇಕು.
ಹೌದು. ಹಾ. ಹಾ.
ಪ್ರೀತಿ ಹೋಗಿ ವಿರೋಧ ಉಳಿಯುವುದಲ್ಲ, ವಿರೋಧ ಹೋಗಿ ಪ್ರೀತಿ ಉಳಿಬೇಕು.
ಹೌದಪ್ಪ. ಹಾ.
ನನಗೆ ವಿಶ್ವವನ್ನೇ ಮಿತ್ರಭಾವದಿಂದ ಕಾಣಬೇಕು ಅಂತ ಉಂಟು.
ಹಾ.
ಅಲ್ಲಲ್ಲಿ ಅಲ್ಲಲ್ಲಿ ಗೊಂದಲಗಳುಂಟು. ಈ ಗೊಂದಲಗಳನ್ನು ನಿವಾರಿಸಿ ನನ್ನ ಸುಖವಾದಂತಹ ಮಾರ್ಗ ಯಾನಕ್ಕೆ ನಾನು ಯಾಗ ಯಾನವನ್ನು ಬಳಸ್ತೇನೆ, ಉಪಾಧಿಯನ್ನಾಗಿ ಬಳಸ್ತೇನೆ ಅಂತ ತೀರ್ಮಾನ ಮಾಡಿದವ.
ಹಾ. ಹಾ. ಹಾ.
ಅದಕ್ಕಾಗಿ ಏನೆಲ್ಲ ಸಿದ್ಧತೆಗಳು ಬೇಕು, ಋತ್ವಿಜರು ಬೇಕು, ಅದಕ್ಕೆ ಬೇಕಾದಂತಹ ಯಾಗ ಸಮಿತಿಗಳು ಏನುಂಟು ಇದು ಬೇಕು.
ಹಾ. ಹೌದು. ಹೌದು. ಹಾ.
ನನ್ನಿಂದ ಒಬ್ಬನಿಂದ ಆಗುವಂತಹದ್ದಲ್ಲ ಇದು, ಬಹಳ ಮಂದಿಯಿಂದ ಆಗಬೇಕಾದ್ದು, ಬಹಳ ದಿವಸವೂ ಅಲ್ಲ.
ಅಲ್ಲ. ಹಾ. ಹಾ.
ತಕ್ಷಣ ನೀನು ಅರಮನೆಯಲ್ಲಿ ವ್ಯವಸ್ಥೆ ಉಂಟಲ್ಲ,
ಹಾ. ಉಂಟುಂಟು.
ಬಹುಶಃ ನಿನ್ನ ಮಗನೇ ನಿನ್ನಿಂದಲೇ ಅಭಿಷೇಚನಗೊಂಡ.
ಹೌದು ಹೌದು.
ಮಗನಿಗೆ ಪಟ್ಟ ಕಟ್ಟಿ ಬಂದಿ.
ಮಗನಿಗೆ ಪಟ್ಟ ಕಟ್ಟಿ ನಾನಿದ್ದೆ ಬಂದು.
ಒಬ್ಬ ಚಾಂಡಾಲ ಪಟ್ಟ ಕಟ್ಟಿದ್ದು ಅಂತ ವಸಿಷ್ಠರು ಪೌರೋಹಿತ್ಯ ಬಿಟ್ಟು ಹೋದ್ರ ಇದ್ದಾರಲ್ಲಿ
ಅವರು ಯಾವ ಊರಿನಲ್ಲಿದ್ದರು ಸಮಯಕ್ಕಾಗ ಒಂದು ತಲೆಗೆ ನೀರೆರೆದಿದ್ದಾರೆ.
ಅಲ್ಲೂ ಪಂಚಗವ್ಯ ಅವರ ಹತ್ರವೇ ಉಂಟು, ಉಂಟು ಸ್ವಲ್ಪ ಸ್ವಲ್ಪ ತೆಕ್ಕೊಂಡ್ರೆ ಆಯ್ತು. ಒಬ್ಬ ಹೇಳಿದನಂತೆ, ನನಗೆ ಸೂತಕವೂ ಇಲ್ಲ ಪಾತಕವೂ ಇಲ್ಲ, ಯಾಕೆ ಬೆಳಗ್ಗೆ ಒಂದು ಕೊಡಪಾನ ಮಾಡಿಟ್ಟಿದ್ದೇನೆ ಅಂತ.
ಹೌದು. ಹಾ,
ಅದು ಆಗದ ಕಾರಣ. ಹಾಗಾದ್ರೆ ನಾವು ನದಿ ತೀರಕ್ಕೆ ಹೋಗುವುದಾ?
ಹೌದು
ಹೇಗೆ ತೊಡಗುವುದು ನೀವು ಹೇಳಿ?
ಬಳಿಕ ವಿದಿತ ಸುಮಂತ್ರದಲ್ಲಿ,
ಬಳಿಕ
ವಿದಿತ ಸುಮಂತ್ರದಲ್ಲಿ ನಿರ್ಮಲ ಹೃದಯವನ್ನು ಮಾಡಿದನು.
ವಿದಿತ ಸುಮಂತ್ರಗಳಲ್ಲಿ
ನಿರ್ಮಲ ಹೃದಯವನ್ನು ಮಾಡಿದನು. ರವಿ ಕುಲ ಜನನು ದೀಕ್ಷಾ ಪವಿತ್ರವನಿತನಾದಂಗೆ. ರವಿ ಕುಲ ಜನನು ದೀಕ್ಷಾ ಪವಿತ್ರವನಿತನಾದಂಗೆ ಬಳಿಕ ವಿದಿತ ಸುಮಂತ್ರದಲ್ಲಿ ತಿಳಿದು ವರ ಯಜ್ಞಾಂಗ ಕರ್ಮಗಳನ್ನು ಮಹರ್ಷಿಗಳಿಗೆ ಕೊಟ್ಟವನೊಳಿದು ಯಾಜಕನಾದನೈ ತಾನಾಮಗ ದೊರಗಿ ತಾಮಗ ದೊರಗಿ. ಬಳಿಕ ವಿದಿತ ಸುಮಂತ್ರದಲ್ಲಿ ನಿರ್ಮಲ ಹೃದಯವನ್ನು ಮಾಡಿದನು. ರವಿಕುಲ ಜನನು ದೀಕ್ಷಾ ಪವಿತ್ರವನಿತನಾತಂಗೆ. ಆ
ಹರಿಯುವ ನದಿ ತೀರದಲ್ಲಿ ಯಾಗಶಾಲೆಯನ್ನು ಹೇಗೆ ಬೇಕೋ ಹಾಗೆ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಹೌದು.
ಜಮದಗ್ನಿಗಳಿಗೆ ಓಲೆಯನ್ನು ಕೊಟ್ಟು ಬರುವುದಕ್ಕೆ ಹೇಳಿದ್ದೇನೆ.
ಹಾ ಹಾ ಹೌದು, ಪೂರ್ವ ಸಂಬಂಧ.
ಕಾರಣ ಉಂಟು. ಇದು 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 ತಾಯಿಗೂ ಮಗಳಿಗೂ ಆದ ಹೌದೌದು ಹಳೆಯ ಸಂಬಂಧ.
ಹಾ, ಅದಲ್ಲ. ಹೌದು. ಹಾ
ಇದು ಬ್ರಾಹ್ಮ ಕ್ಷಾತ್ರ ಪಾತ್ರೆಯಲ್ಲಿರುವ ಬ್ರಾಹ್ಮ, ಅದು ಬ್ರಾಹ್ಮ ಪಾತ್ರೆಯಲ್ಲಿರುವ ಕ್ಷಾತ್ರ.
ಹಾ ಹೌದು.
ನಿನಗೆ ಗೊತ್ತುಂಟದು.
ಹಾ
ಅವರೂ ಹಾಗೆ
ಹಾ
ಕರದಲ್ಲಿಗೆಲ್ಲ ಹೋಗುವವರಲ್ಲ, ಬರ್ತೇನೆ ಅಂತ ಒಪ್ಪಿದ್ರೆ ತಪ್ಪಿಸುವವರಲ್ಲ.
ಹಾ ತಪ್ಪಿಸುವವರು.
ಸ್ವಲ್ಪ ಉಪದ್ರ ಮಾಡಿದ್ರಂತೆ ಇವರು.
ಹಾ ಹಾ
ಅವರಂತೂ ಮಾಡುವುದಿಲ್ಲ, ಬೇರೆಯವರಿಗೆ ಮಾಡಲಿಕ್ಕೆ ಬಿಡುವುದಿಲ್ಲ. ಬಹಳ ಮಂದಿಯನ್ನು ತಡೆದ್ರು ಅಂತ ಸುದ್ದಿ.
ಹಾ
ಇನ್ನ ಪೂರ್ವ ಗುರುಗಳ ಮಕ್ಕಳು.
ವಸಿಷ್ಠ ಗೋತ್ರದ ಒಬ್ಬನೇ ಒಬ್ಬ ಬ್ರಾಹ್ಮಣ ಬರಲಿಲ್ಲ.
ಶಪಿಸಿದ್ದೇನೆ, ಶಪಿಸಿದ್ದೇನೆ, ತಲೆ ಎತ್ತಬಾರದು, ಕ್ಷಣಕ್ಕೂ ಹೋಗಬಾರದು, ಕ್ಷಣವಿಗೆ ಹೋಗಬಾರದು.
ಹಾ ಮೂರು ಮಂದಿ ಎಷ್ಟು ವಸಿಷ್ಠನ ಮಕ್ಕಳು,
ಹೋಗ್ಲಿ, ಮಧ್ಯಾಹ್ನಕ್ಕೆ ಲಯ, ಬೆಳಗ್ಗೆ ಸಾವಿರ.
ಎಷ್ಟು ದಕ್ಷಿಣೆ ಇತ್ತು, ಅರಶಿನ ಕುಂಕುಮ ಹಚ್ಚಿ ಸ್ವಾಗತಿಸಿದ್ದೇನೆ ಗೋತ್ರವರಿಗೆ.
ಅದನ್ನು ತೀರ್ಥ ಮಂಟಪದ ಕಂಬಕ್ಕೆ ಉಜ್ಜಬೇಕದು, ವೀರಭದ್ರ ಮಂಟಪಕ್ಕೆ.
ಹಾ
ಕೈಯಲ್ಲಿದ್ದ ಕುಂಕುಮ ಹೊತ್ತು ಬಂದ ಹೋಗ್ಲಿತ್ತಾಗಿ.
ಹಾ
ಮಹೋದಯ ನಿಷಾದತ್ವ ಬರಲಿ, ಹುಚ್ಚನಾಗಿ ಊರು ತಿರುಗಬೇಕು, ಹುಚ್ಚನಾಗಿ ಇದನ್ನೇ ಹೇಳಿಕೊಂಡು ತಿರುಗಬೇಕು, ಶಾಪ ಶಾಪ ಶಾಪ.
ಹಾ ಹಾ ಹೌದು. ಮಾಯ ಅಂಥದ್ದನ್ನೆಲ್ಲ ನೋಡಿದ ಕೂಡಲೇ ಇದು ವಸಿಷ್ಠ ಸಂತಾನ ಅಂತ ಹೇಳಬೇಕು.
ಆದರೆ ಜಮದಗ್ನಿ ಶಿಷ್ಯರು ಪ್ರಾಮಾಣಿಕ, ಅವರು ಒದಗಿ ಬಂದ ಮತ್ತೆ ಬೇರೆ ನಮಗೆ ಬೇಡ.
ಹೌದು ಹೌದು.
ಬ್ರಹ್ಮತ್ವಕ್ಕೆ ಅವರು, ಬ್ರಹ್ಮತ್ವಕ್ಕೆ ಯಾರೋ ಒಬ್ಬ ಸೋದರ ಮಾವನನ್ನು ಅಜಯನನ್ನು ಕೂತ್ಕೊಳಿಸುವುದಲ್ಲ, ಅವನಿಗೆ ಪ್ರಾಯಶ್ಚಿತ್ತ ಗೊತ್ತಿರಬೇಕು.
ಹಾ
ತಪ್ಪಿದರೆ ಕೃತ್ಯವನ್ನು ತೆಗೆದಿಟ್ಟು ಯಾಗಾಂಗ ಗೊತ್ತಿರಬೇಕು.
ಹೌದು. ಏನು ತಪ್ಪಿದ್ರು ಹೇಳುವಷ್ಟು ಬುದ್ಧಿವಂತಿಕೆ ಬೇಕು.
ತಪ್ಪು ಹೇಳೋದು ಮಾತ್ರ ಅಲ್ಲ, ಸರಿ ಮಾಡಲಿಕ್ಕೂ ಗೊತ್ತು ಬೇಕು. ತಪ್ಪು ಹೇಳಲಿಕ್ಕೆ ಎಲ್ಲರಿಗೂ ಗೊತ್ತುಂಟು, ಅಂದ್ರೆ ಯಾವುದು ತಪ್ಪು ಅಂತ ಹೇಳಲಿಕ್ಕೆ, ತಪ್ಪು ಹೇಳಲಿಕ್ಕಲ್ಲ.
ಹೌದು. ಅದನ್ನು ಸರಿ ಹೇಳಲಿಕ್ಕೆ ಗೊತ್ತಿರಬೇಕು.
ಸರಿ ಸರಿ ಗೊತ್ತಿಲ್ಲದವನೇ ತಪ್ಪು ಹೇಳುದು, ಅವನಿಗೆ ಗೊತ್ತಿರುವುದಿಲ್ಲ.
ಹೌದು ಹೌದು. ಹಾ
ಹೌದಲ್ಲ, ಅವಳು ಸ್ವಲ್ಪ ಏರಿಸಬೇಕಿತ್ತ, ಸ್ವಲ್ಪ ಇಳಿಸಬೇಕಿತ್ತು, ಆವಾಗ ಹೇಳಬೇಕು ಮೊದಲು ನೀನು ಏರಿಸಿ ಬಾ ಹೋಗು ಅಂತ.
ಹಾ
ಇಂಥದ್ದೆಲ್ಲ ಎಷ್ಟುಂಟು ಈ ಲೋಕದಲ್ಲಿ.
ಹಾ
ಹಾಗಾದ ಕಾರಣ ಬ್ರಹ್ಮ ಅದನ್ನು ಅವರೇ ಯಜಮಾನ ನೀನು, ಆಚಾರ್ಯ ನಾನು, ಹೆಮ್ಮೆ ಉಂಟು.
ಹಾ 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 ಹಾ
ಇನ್ನು ಯಾರು ಆಕ್ಷೇಪಿಸುವುದು ಬೇಡ.
ಹಾ
ಅಥರ್ವರ ಮಾರ್ಗದರ್ಶನದಲ್ಲಿ ಆಪೋ ದೇವತೆಗಳನ್ನು ಪ್ರತ್ಯಕ್ಷೀಕರಿಸಿದ್ದೇವೆ ನಾವು.
ಹಾ ಹಾ ಹಾ
ಅವರ ಅನುಗ್ರಹ ಮಾಡಿದ್ರು. ನಮಗೆ ಸ್ವಲ್ಪ ಅಶ್ವಿನಿ ದೇವತೆಗಳ ಹತ್ತಿರ
ಬೇಕು.
ಆಪೋ ದೇವಿಯು ನಮಗೆ ಹತ್ತಿರ,
ಹಾ
ತತ್ವಾಭಿಮಾನಿ ದೇವತೆ.
ಹಾ
ಆ ತತ್ವದಿಂದ ನಿನ್ನ ಕರ್ಮ ಮತ್ತು ಕಳೆ, ಯಾವಾಗ ಬೆಳೆಯ ಮಧ್ಯೆ ಕಳೆಗಳಿರ್ತದೆ, ಈ ಶಾಪದ ಕಳೆ ಉಂಟು, ಅದನ್ನು ಕಿತ್ತು ತೆಗಿಬೇಕು ಅಂತಾದ್ರೆ ಆಪೋ ದೇವತೆಯ ಅನುಗ್ರಹ ಬೇಕು.
ಹಾ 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 ಹಾ
ಧನ್ವಂತರಿ ವಿದ್ಯೆ ಗೊತ್ತಿರುವಂತಹ ಅಶ್ವಿನಿ ದೇವತೆಗಳು ಬೇಕು.
ಹಾ
ತನ್ಮಾತ್ರೆಗಳನ್ನು ಕೂಡುವ, ಕಟ್ಟುವ, ಕಟ್ಟೊಡೆಯುವ ಇದಿರುವಂತಹದ್ದು ಅವರಲ್ಲಿ.
ಹಾ ಹಾ ಹಾ
ಆ ವಿದ್ಯೆ ನಮಗೆ ಕರಗತವಾಗಿದೆ ಅವರ ಅನುಗ್ರಹದಿಂದ.
ಹಾ
ಜಮದಗ್ನಿಯರಿಗೆ ವರುಣ ವಿದ್ಯೆ ಗೊತ್ತಿದೆ, ನಾವು ರುದ್ರ ವಿದ್ಯೆಯನ್ನು ಕಲ್ತವರು.
ಹಾ
ಹಾಗೆ ನಾವಿಬ್ಬರೂ ಸೇರಿ ನಿನ್ನ ಮನಸ್ಸಿಗೆ ಮಡಿ ಉಂಟು, ಮೈಗೆ ಇರುವಂತಹ ಮೈಲಿಗೆಯನ್ನು ಎಲ್ಲ ಕಲಶೋದಕದಿಂದ ನಿನ್ನನ್ನು ಸ್ನಾನ ಮಾಡಿಸಿ ನಿನ್ನನ್ನು ಶುದ್ಧಾಂತಃಕರಣವನ್ನಾಗಿಸಿದ್ದೇವೆ ನಾವು.
ಹಾ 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 ಧನ್ಯನ.
ಹೌದು, ನಿನಗೆ ಶುದ್ಧಾಂತಃಕರಣ ಉಂಟು, ನಿನ್ನ ಮೈ ಶುದ್ಧ ಆಗಿದೆ, ಮನಸ್ಸು ಶುದ್ಧ ಶುದ್ಧ ಆಗಿದೆ ಅಂತ ಸಾರ್ವಜನಿಕರು ಹೇಳಬೇಕಾದ್ದಲ್ಲ, ನಿನ್ನ ಮನಸ್ಸಿಗೆ ಹೇಗೆ ಅನ್ನಿಸ್ತದೆ
ನನಗೆ ಯಾಕೆ ನನ್ನಲ್ಲೇ ಬದಲಾವಣೆ, ನಾನು ಸರಿಯಾಗಿದ್ದೇನೆ.
ಮೊದಲದು.
ಹಾ
ಬಾಕಿದ್ದವರು ನೀನು ಎಷ್ಟು ಸರಿ ಇದ್ದಿ ಅಂತ ಹೇಳಬೇಕಾದ್ದಲ್ಲ, ಹೇಳುವವ ಎಷ್ಟು ಸರಿ ಇದ್ದಾನೆ ಅಂತ ನಮಗೆ ಗೊತ್ತುಂಟಾ?
ಹಾ ಹಾ
ಕೆಲವರು ಸರಿ ಇಲ್ಲದವರೇ ಹೇಳುದು ಅದು ಸರಿ ಉಂಟು ಅಂತ.
ಹೌದಾ?
ಮೊದಲು ನಮಗೆ ನಾವು ಸರಿ ಇದ್ದೇವೆ ಅಂತ ಗೊತ್ತಬೇಕು.
ಹಾ
ಅನೇಕ ಸಲ ಬೆಳೆಯುವುದು ಕಹಿ ಗೊಬ್ಬರದಿಂದ ಅಲ್ವ, ಗಿಡದ ತುದಿಯಲ್ಲಿ ಸಿಹಿ ಹಣ್ಣು ಬರಬೇಕು ಅಂತಂದ್ರೆ ಕಹಿ ಗೊಬ್ಬರ ಹಾಕ್ಬೇಕು.
ಹಾ ಹೌದು.
ಟೀಕೆಯಿಂದಲೇ ಬೆಳೆಯುವುದು ಮನುಷ್ಯ, ನಮಗೆ ಗೊತ್ತಿಲ್ಲ ಅನೇಕರಿಗೆ. ಓ, ನನ್ನನ್ನು ಟೀಕಿಸಿದ, ಟೀಕಿಸಿದ್ರೆ ನಿತ್ಯ ನಮ್ಮ ಸುದ್ದಿ ಮಾತಾಡ್ತಾರೆ ಅಂತ ಅರ್ಥ ಕೂತ್ಕೊಂಡು ಹೊತ್ತೋಗ್ಲಿಕ್ಕೆ ಅಲ್ವಾ?
ಹೌದು. ಹಾ. ಹೌದು. ಹಾ.
ಹಾ, ಹಾಗಲ್ಲ ಕಾರಣ ಅದು ಹಾಗೆ ನಿಂದೆ ನಿಂದೆಯ ಸ್ತುತಿ ಅಂತ ನಾವು ಹೇಳಿದ ಹಾಗೆ ಅದಕ್ಕೆ ತಲೆ ಕೊಡಿಸಿಕೊಳ್ಳುವುದು ಬೇಡ.
ಹಾ. ಹಾ.
ನೀನು ನನಗೆ ಹೂವನ್ನಿಟ್ಟು ನಾನು ಎಲ್ಲವನ್ನೂ ಮಾಡ್ತೇನೆ ಅಂತ ಒಪ್ಪಿ ನಿನಗೆ ಪವಿತ್ರವನ್ನು ಅನುಗ್ರಹಿಸಿದ್ದೇನೆ.
ಹಾ. ಹಾ.
ಹೌದು, ನಿನ್ನನ್ನು ಪವಿತ್ರ ಪಾಣಿಯನ್ನಾಗಿಸಿದ್ದೇನೆ.
ಹಾ.
ಮನಸ್ಸಿನಲ್ಲಿ ಎಲ್ಲವನ್ನೂ ಹಗುರವನ್ನಾಗಿಸು ನೀನು.
ಹಾ.
ಸತ್ಯವ್ರತ, ಸತ್ಯವ್ರತನಾಗು, ನಿನ್ನ ವೃತ ಸತ್ಯವಾಗು.
ಹಾ. ಹಾ. ಹಾ.
ಆಡುವುದಕ್ಕೆ ಸತ್ಯ, ಅನುಷ್ಠಾನಕ್ಕೆ ಧರ್ಮ, ಆರಾಧನೆಗೆ ದೇವರು.
ಹಾ.
ಇದು ಸನಾತನಿಗಳು ನಮಗೆ ಪ್ರಪಂಚಕ್ಕೆ ಕೊಟ್ಟದ್ದು.
ಹಾ.
ಒಬ್ಬ ಜೀವನ ಇಡೀ ಸುಳ್ಳು ಹೇಳ್ತಾನೆ, ಅವ ಎಷ್ಟು ಅನುಷ್ಠಾನ ಜಪ ಮಾಡಿದ್ರೇನು?
ಹಾ. ಸುಮ್ಮನೆ ಏನು ಪ್ರಯೋಜನ?
ಇನ್ನೊಬ್ಬ ಸುಳ್ಳು ಹೇಳ್ತಾನೆ, ಜಪವೂ ಮಾಡುವುದಿಲ್ಲ.
ಹಾ. ಹಾ.
ಒಂದು ದೇವಸ್ಥಾನಕ್ಕೊಂದು ಸುತ್ತು ಬರ್ತಾನೆ, ನಮಸ್ಕರಿಸ್ತಾನೆ, ಸುತ್ತು ಬರ್ತಾನೆ, ನಮಸ್ಕರಿಸ್ತಾನೆ. ನಾ ದೇವರಾಣೆ ಹೇಳ್ತಾನೆ, ಆ ದೇವರಿಗೆ ರಗಳೆ ಆಗುದು, ಬೇರೆಯವರಿಗೆ ಸುತ್ತು ಬರ್ಲಿಕ್ಕೆ ಬಿಡುವುದಿಲ್ಲ.
ಹೌದು.
ಸತ್ಯವನ್ನೇ ಹೇಳಿದ್ರೆ ಮತ್ತೆ ದೇವರ ಪೂಜೆ ಬೇಡ, ಧರ್ಮ ಧರ್ಮಾನುಷ್ಠಾನ ಮಾಡಿದ್ರೆ ಮತ್ತೊಂದು ಆರಾಧನೆ ಬೇಡ. ಮನಸ್ಸು ತ್ರಿಕರಣ ಅಂತಃಕರಣ ಶುದ್ಧ ಭಾವದಿಂದ ಆರಾಧನೆ ಮಾಡಿದರೆ ಆ ಸತ್ಯವನ್ನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ನಾನು ಬೇರೆ ಏನನ್ನೂ ಹೇಳುವುದಿಲ್ಲ, ನಾನು ಹೇಳುವುದೆಲ್ಲವೂ ಸತ್ಯವಾಗಿರ್ತದೆ ಅಂತ ಅತ್ಯಂತದ್ದು. ಅದನ್ನು ಸತ್ಯ ಮಾಡ್ಲಿಕ್ಕೆ ಒಬ್ಬ ವಾದಿ ಇದ್ದಾನೆ ಅಂತ ಇವ ಸುಳ್ಳು ಹೇಳುವುದು.
ಹೌದು ಹೌದು ಹೌದು.
ಅದು ಯಾವುದು ಬೇಡ, ಯಾವುದು ಬೇಡ.
ಹಾ.
ಮನಸ್ಸಂಕಲ್ಪ ಮಾಡು, ನಾನಿದ್ದೇನೆ.
ಹಾ. ಹಾ.
ಹೌದಾ?
ಹಾ.
ಅರಣ್ಯ ಮಥನದಿಂದ ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿ ಪ್ರತಿಷ್ಠಾಪನೆ ಮಾಡ ಮಾಡಿ ಆಯಿತು.
ಹಾ.
ನನ್ನನ್ನು ಮುಟ್ಟಿಕೋ ನೀನು.
ಹೌದು.
ಹೌದಾ?
ಹಾ.
ಇಂದ್ರಾಯ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಫಲಗುಣೋ.